ಮತ್ತೊಮ್ಮೆ ಸ್ವಾಗತ. ವಾಲ್ಮೀಕಿ ನಿಗಮದಲ್ಲಿ ಕೋಟ್ಯಾಂತರ ರೂಪಾಯಿ ಬ್ರಹ್ಮಾಂಡ ಭ್ರಷ್ಟಾಚಾರ ಹಗರಣ ವಿಚಾರ ಇದು. ವಾಲ್ಮೀಕಿ ನಿಗಮ ಹಗರಣದ ತನಿಖೆ ಸಿಬಿಐಗೆ ಹಸ್ತಾಂತರ ಆಗಿದೆ. ರಾಜ್ಯ ಹೈಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರಕ್ಕೆ ಮತ್ತೊಂದು ಶಾಕಿಂಗ್ ಇದು. ಮಾಜಿ ಸಚಿವ ನಾಗೇಂದ್ರಗೂ ಕೂಡ ಬಿಗ್ ಶಾಕ್. ಈಗಾಗಲೇ ನಾಗೇಂದ್ರ ಇದರಲ್ಲಿ ಅನುಭವಿಸ ಅನುಭವಿಸಬಾರದನ್ನೆಲ್ಲ ಅನುಭವಿಸಿದ್ರು. ನಾಗೇಂದ್ರ ತಮ್ಮ ಸಚಿವ ಸ್ಥಾನವನ್ನೇ ಕಳ್ಕೊಂಡ್ರು. ಈಗ ಇನ್ನಷ್ಟು ಮತ್ತಷ್ಟು ನಾಗೇಂದ್ರ ಅವರಿಗೆ ಸಂಕಷ್ಟ ಎದುರಾಗೋದು ಗ್ಯಾರಂಟಿ. ವಾಲ್ಮೀಕಿ ನಿಗಮದ ಹಗರಣ ಇತ್ತಲ್ಲ, ಈ ಹಗರಣದ ತನಿಖೆಯನ್ನ ಸಿಬಿಐಗೆ ಹಸ್ತಾಂತರ ಮಾಡಿ ರಾಜ್ಯ ಹೈಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿದೆ. ವಾಲ್ಮೀಕಿ ಹಗರಣದಲ್ಲಿ ಮತ್ತೊಂದು ಶಾಕಿಂಗ್ ನ್ಯೂಸ್ ಇದು ಸರ್ಕಾರಕ್ಕೆ. ಇದರಲ್ಲಿ ಘಟಾನುಘಟಿಗಳೆಲ್ಲ ಹೆಸರೆಲ್ಲ ಕೇಳಬಂದಿತ್ತು. ಈ ಒಂದು ಹಣವನ್ನ ಚುನಾವಣೆಗೆ ಬಳಸಿದ್ರು ಅನ್ನೋದು ಕೂಡ ವಿಚಾರ ಇತ್ತು. ಈಗ ಹೈಕೋರ್ಟ್ ಇದನ್ನ ಸಿಬಿಐ ತನಿಖೆಗೆ ನೀಡಿದೆ. ಎಲ್ಲಾ ದಾಖಲೆಗಳನ್ನ ಸಿಬಿಐಗೆ ಹಸ್ತಾಂತರಿಸಲು ಆದೇಶವನ್ನು ಹೊರಡಿಸಲಾಗಿದೆ. ಇಲ್ಲಿಯವರೆಗೂ ಕೂಡ ಏನೇನು ಪ್ರಾಥಮಿಕವಾಗಿ ಅಥವಾ ಕೆಲವೇನು ಎವಿಡೆನ್ಸ್ಗಳಿದಾವೆ ಅದೆಲ್ಲವನ್ನೂ ಈಗ ಸಿಬಿಐಗೆ ನೀಡಬೇಕು ಅಂತೇಳಿ ಆದೇಶವನ್ನ ಹೊರಡಿಸಿದೆ ಹೈಕೋರ್ಟ್. ಹಗರಣದ ಸಂಪೂರ್ಣ ತನಿಖೆ ಮಾಡುವಂತೆ ಸಿಬಿಐಗೆ ಸೂಚನೆಯನ್ನ ಕೊಟ್ಟಿದೆ. ತನಿಖೆಯ ಪ್ರಗತಿ ಮಾಹಿತಿಯನ್ನ ನೀಡಲು ಕೂಡ ನಿರ್ದೇಶನವನ್ನ ನೀಡಿದೆ. ಶಾಸಕ ಯತ್ನಾಳ್, ಮಾಜಿ ಸಚಿವ ಲಿಂಬಾವಳಿ ಸಲ್ಲಿಸಿದಂತ ಅರ್ಜಿಗೆ ಈಗ ಮನ್ನಣೆಯನ್ನ ಕೊಟ್ಟಿದೆ ಹೈಕೋರ್ಟ್. ಅರ್ಜಿ ವಿಚಾರಣೆಯನ್ನ ಮಾಡಿದ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಇದನ್ನ ಸೂಕ್ತ ಹೈಕೋರ್ಟ್ ಹೇಳಿರೋ ಹಂಗೆ ಸಿಬಿಐ ತನಿಖೆ ಮಾಡೋದೇ ಸೂಕ್ತ ಅಂತೇಳಿ ಹೇಳಿದೆ. ಒಟ್ಟಾರೆ ಈ ಪ್ರಕರಣದಲ್ಲಿ ನಾಗೇಂದ್ರ ಅವರಿಗೆ ಇನ್ನೇನೆಲ್ಲ ಸಂಕಷ್ಟ ಎದುರಾಗುತ್ತೆ ನೋಡ್ಬೇಕು. ಈ ಸರ್ಕಾರದ ಬೇರೆ ಯಾರಿಗೆಲ್ಲ ಇದು ಉರುಳಾಗತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಮತ್ತೊಮ್ಮೆ ಸ್ವಾಗತ. ವಾಲ್ಮೀಕಿ ನಿಗಮದಲ್ಲಿ ಕೋಟ್ಯಾಂತರ ರೂಪಾಯಿ ಬ್ರಹ್ಮಾಂಡ ಭ್ರಷ್ಟಾಚಾರ ಹಗರಣ ವಿಚಾರ ಇದು. ವಾಲ್ಮೀಕಿ ನಿಗಮ ಹಗರಣದ ತನಿಖೆ ಸಿಬಿಐಗೆ ಹಸ್ತಾಂತರ ಆಗಿದೆ. ರಾಜ್ಯ ಹೈಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರಕ್ಕೆ ಮತ್ತೊಂದು ಶಾಕಿಂಗ್ ಇದು. ಮಾಜಿ ಸಚಿವ ನಾಗೇಂದ್ರಗೂ ಕೂಡ ಬಿಗ್ ಶಾಕ್. ಈಗಾಗಲೇ ನಾಗೇಂದ್ರ ಇದರಲ್ಲಿ ಅನುಭವಿಸ ಅನುಭವಿಸಬಾರದನ್ನೆಲ್ಲ ಅನುಭವಿಸಿದ್ರು. ನಾಗೇಂದ್ರ ತಮ್ಮ ಸಚಿವ ಸ್ಥಾನವನ್ನೇ ಕಳ್ಕೊಂಡ್ರು. ಈಗ ಇನ್ನಷ್ಟು ಮತ್ತಷ್ಟು ನಾಗೇಂದ್ರ ಅವರಿಗೆ ಸಂಕಷ್ಟ ಎದುರಾಗೋದು ಗ್ಯಾರಂಟಿ. ವಾಲ್ಮೀಕಿ ನಿಗಮದ ಹಗರಣ ಇತ್ತಲ್ಲ, ಈ ಹಗರಣದ ತನಿಖೆಯನ್ನ ಸಿಬಿಐಗೆ ಹಸ್ತಾಂತರ ಮಾಡಿ ರಾಜ್ಯ ಹೈಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿದೆ. ವಾಲ್ಮೀಕಿ ಹಗರಣದಲ್ಲಿ ಮತ್ತೊಂದು ಶಾಕಿಂಗ್ ನ್ಯೂಸ್ ಇದು ಸರ್ಕಾರಕ್ಕೆ. ಇದರಲ್ಲಿ ಘಟಾನುಘಟಿಗಳೆಲ್ಲ ಹೆಸರೆಲ್ಲ ಕೇಳಬಂದಿತ್ತು. ಈ ಒಂದು ಹಣವನ್ನ ಚುನಾವಣೆಗೆ ಬಳಸಿದ್ರು ಅನ್ನೋದು ಕೂಡ ವಿಚಾರ ಇತ್ತು. ಈಗ ಹೈಕೋರ್ಟ್ ಇದನ್ನ ಸಿಬಿಐ ತನಿಖೆಗೆ ನೀಡಿದೆ. ಎಲ್ಲಾ ದಾಖಲೆಗಳನ್ನ ಸಿಬಿಐಗೆ ಹಸ್ತಾಂತರಿಸಲು ಆದೇಶವನ್ನು ಹೊರಡಿಸಲಾಗಿದೆ. ಇಲ್ಲಿಯವರೆಗೂ ಕೂಡ ಏನೇನು ಪ್ರಾಥಮಿಕವಾಗಿ ಅಥವಾ ಕೆಲವೇನು ಎವಿಡೆನ್ಸ್ಗಳಿದಾವೆ ಅದೆಲ್ಲವನ್ನೂ ಈಗ ಸಿಬಿಐಗೆ ನೀಡಬೇಕು ಅಂತೇಳಿ ಆದೇಶವನ್ನ ಹೊರಡಿಸಿದೆ ಹೈಕೋರ್ಟ್. ಹಗರಣದ ಸಂಪೂರ್ಣ ತನಿಖೆ ಮಾಡುವಂತೆ ಸಿಬಿಐಗೆ ಸೂಚನೆಯನ್ನ ಕೊಟ್ಟಿದೆ. ತನಿಖೆಯ ಪ್ರಗತಿ ಮಾಹಿತಿಯನ್ನ ನೀಡಲು ಕೂಡ ನಿರ್ದೇಶನವನ್ನ ನೀಡಿದೆ. ಶಾಸಕ ಯತ್ನಾಳ್, ಮಾಜಿ ಸಚಿವ ಲಿಂಬಾವಳಿ ಸಲ್ಲಿಸಿದಂತ ಅರ್ಜಿಗೆ ಈಗ ಮನ್ನಣೆಯನ್ನ ಕೊಟ್ಟಿದೆ ಹೈಕೋರ್ಟ್. ಅರ್ಜಿ ವಿಚಾರಣೆಯನ್ನ ಮಾಡಿದ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಇದನ್ನ ಸೂಕ್ತ ಹೈಕೋರ್ಟ್ ಹೇಳಿರೋ ಹಂಗೆ ಸಿಬಿಐ ತನಿಖೆ ಮಾಡೋದೇ ಸೂಕ್ತ ಅಂತೇಳಿ ಹೇಳಿದೆ. ಒಟ್ಟಾರೆ ಈ ಪ್ರಕರಣದಲ್ಲಿ ನಾಗೇಂದ್ರ ಅವರಿಗೆ ಇನ್ನೇನೆಲ್ಲ ಸಂಕಷ್ಟ ಎದುರಾಗತ್ತೆ ನೋಡಬೇಕು. ಈ ಸರ್ಕಾರದ ಬೇರೆ ಯಾರಿಗೆಲ್ಲ ಇದು ಉರುಳಾಗತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಮತ್ತೊಮ್ಮೆ ಸ್ವಾಗತ. ವಾಲ್ಮೀಕಿ ನಿಗಮದಲ್ಲಿ ಕೋಟ್ಯಾಂತರ ರೂಪಾಯಿ ಬ್ರಹ್ಮಾಂಡ ಭ್ರಷ್ಟಾಚಾರ ಹಗರಣ ವಿಚಾರ ಇದು. ವಾಲ್ಮೀಕಿ ನಿಗಮ ಹಗರಣದ ತನಿಖೆ ಸಿಬಿಐಗೆ ಹಸ್ತಾಂತರ ಆಗಿದೆ. ರಾಜ್ಯ ಹೈಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರಕ್ಕೆ ಮತ್ತೊಂದು ಶಾಕಿಂಗ್ ಇದು. ಮಾಜಿ ಸಚಿವ ನಾಗೇಂದ್ರಗೂ ಕೂಡ ಬಿಗ್ ಶಾಕ್. ಈಗಾಗಲೇ ನಾಗೇಂದ್ರ ಇದರಲ್ಲಿ ಅನುಭವಿಸ ಅನುಭವಿಸಬಾರದನ್ನೆಲ್ಲ ಅನುಭವಿಸಿದ್ರು ನಾಗೇಂದ್ರ. ತಮ್ಮ ಸಚಿವ ಸ್ಥಾನವನ್ನೇ ಕಳ್ಕೊಂಡ್ರು. ಈಗ ಇನ್ನಷ್ಟು ಮತ್ತಷ್ಟು ನಾಗೇಂದ್ರ ಅವರಿಗೆ ಸಂಕಷ್ಟ ಎದುರಾಗೋದು ಗ್ಯಾರಂಟಿ. ವಾಲ್ಮೀಕಿ ನಿಗಮದ ಹಗರಣ ಇತ್ತಲ್ಲ, ಈ ಹಗರಣದ ತನಿಖೆಯನ್ನ ಸಿಬಿಐಗೆ ಹಸ್ತಾಂತರ ಮಾಡಿ ರಾಜ್ಯ ಹೈಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿದೆ. ವಾಲ್ಮೀಕಿ ಹಗರಣದಲ್ಲಿ ಮತ್ತೊಂದು ಶಾಕಿಂಗ್ ನ್ಯೂಸ್ ಇದು ಸರ್ಕಾರಕ್ಕೆ. ಇದರಲ್ಲಿ ಘಟಾನುಘಟಿಗಳೆಲ್ಲ ಹೆಸರೆಲ್ಲ ಕೇಳಬಂದಿತ್ತು. ಈ ಒಂದು ಹಣವನ್ನ ಚುನಾವಣೆಗೆ ಬಳಸಿದ್ರು ಅನ್ನೋದು ಕೂಡ ವಿಚಾರ ಇತ್ತು. ಈಗ ಹೈಕೋರ್ಟ್ ಇದನ್ನ ಸಿಬಿಐ ತನಿಖೆಗೆ ನೀಡಿದೆ. ಎಲ್ಲಾ ದಾಖಲೆಗಳನ್ನ ಸಿಬಿಐಗೆ ಹಸ್ತಾಂತರಿಸಲು ಆದೇಶವನ್ನ ಹೊರಡಿಸಲಾಗಿದೆ. ಇಲ್ಲಿಯವರೆಗೂ ಕೂಡ ಏನೇನು ಪ್ರಾಥಮಿಕವಾಗಿ ಅಥವಾ ಕೆಲವೇನು ಎವಿಡೆನ್ಸ್ಗಳಿದಾವೆ ಅದೆಲ್ಲವನ್ನೂ ಈಗ ಸಿಬಿಐಗೆ ನೀಡಬೇಕು ಅಂತೇಳಿ ಆದೇಶವನ್ನ ಹೊರಡಿಸಿದೆ ಹೈಕೋರ್ಟ್. ಹಗರಣದ ಸಂಪೂರ್ಣ ತನಿಖೆ ಮಾಡುವಂತೆ ಸಿಬಿಐಗೆ ಸೂಚನೆಯನ್ನ ಕೊಟ್ಟಿದೆ. ತನಿಖೆಯ ಪ್ರಗತಿ ಮಾಹಿತಿಯನ್ನ ನೀಡಲು ಕೂಡ ನಿರ್ದೇಶನವನ್ನ ನೀಡಿದೆ. ಶಾಸಕ ಯತ್ನಾಳ್, ಮಾಜಿ ಸಚಿವ ಲಿಂಬಾವಳಿ ಸಲ್ಲಿಸಿದಂತ ಅರ್ಜಿಗೆ ಈಗ ಮನ್ನಣೆಯನ್ನ ಕೊಟ್ಟಿದೆ ಹೈಕೋರ್ಟ್. ಅರ್ಜಿ ವಿಚಾರಣೆಯನ್ನ ಮಾಡಿದ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಇದನ್ನ ಸೂಕ್ತ ಹೈಕೋರ್ಟ್ ಹೇಳಿರೋ ಹಂಗೆ ಸಿಬಿಐ ತನಿಖೆ ಮಾಡೋದೇ ಸೂಕ್ತ ಅಂತೇಳಿ ಹೇಳಿದೆ. ಒಟ್ಟಾರೆ ಈ ಪ್ರಕರಣದಲ್ಲಿ ನಾಗೇಂದ್ರ ಅವರಿಗೆ ಇನ್ನೇನೆಲ್ಲ ಸಂಕಷ್ಟ ಎದುರಾಗತ್ತೆ ನೋಡಬೇಕು. ಈ ಸರ್ಕಾರದ ಬೇರೆ ಯಾರಿಗೆಲ್ಲ ಇದು ಉರುಳಾಗತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಮತ್ತೊಮ್ಮೆ ಸ್ವಾಗತ. ವಾಲ್ಮೀಕಿ ನಿಗಮದಲ್ಲಿ ಕೋಟ್ಯಾಂತರ ರೂಪಾಯಿ ಬ್ರಹ್ಮಾಂಡ ಭ್ರಷ್ಟಾಚಾರ ಹಗರಣ ವಿಚಾರ ಇದು. ವಾಲ್ಮೀಕಿ ನಿಗಮ ಹಗರಣದ ತನಿಖೆ ಸಿಬಿಐಗೆ ಹಸ್ತಾಂತರ ಆಗಿದೆ. ರಾಜ್ಯ ಹೈಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರಕ್ಕೆ ಮತ್ತೊಂದು ಶಾಕಿಂಗ್ ಇದು. ಮಾಜಿ ಸಚಿವ ನಾಗೇಂದ್ರಗೂ ಕೂಡ ಬಿಗ್ ಶಾಕ್. ಈಗಾಗಲೇ ನಾಗೇಂದ್ರ ಇದರಲ್ಲಿ ಅನುಭವಿಸ ಅನುಭವಿಸಬಾರದನ್ನೆಲ್ಲ ಅನುಭವಿಸಿದ್ರು ನಾಗೇಂದ್ರ. ತಮ್ಮ ಸಚಿವ ಸ್ಥಾನವನ್ನೇ ಕಳ್ಕೊಂಡ್ರು. ಈಗ ಇನ್ನಷ್ಟು ಮತ್ತಷ್ಟು ನಾಗೇಂದ್ರ ಅವರಿಗೆ ಸಂಕಷ್ಟ ಎದುರಾಗೋದು ಗ್ಯಾರಂಟಿ.
ವಾಲ್ಮೀಕಿ ನಿಗಮದ ಹಗರಣ ಇತ್ತಲ್ಲ, ಈ ಹಗರಣದ ತನಿಖೆಯನ್ನ ಸಿಬಿಐಗೆ ಹಸ್ತಾಂತರ ಮಾಡಿ ರಾಜ್ಯ ಹೈಕೋರ್ಟ್ ಮಹತ್ವದ ಆದೇಶವನ್ನ ಹೊರಡಿಸಿದೆ. ವಾಲ್ಮೀಕಿ ಹಗರಣದಲ್ಲಿ ಮತ್ತೊಂದು ಶಾಕಿಂಗ್ ನ್ಯೂಸ್ ಇದು ಸರ್ಕಾರಕ್ಕೆ. ಇದರಲ್ಲಿ ಘಟಾನುಘಟಿಗಳೆಲ್ಲ ಹೆಸರೆಲ್ಲ ಕೇಳಬಂದಿತ್ತು. ಈ ಒಂದು ಹಣವನ್ನ ಚುನಾವಣೆಗೆ ಬಳಸಿದ್ರು ಅನ್ನೋದು ಕೂಡ ವಿಚಾರ ಇತ್ತು. ಈಗ ಹೈಕೋರ್ಟ್ ಇದನ್ನ ಸಿಬಿಐ ತನಿಖೆಗೆ ನೀಡಿದೆ. ಎಲ್ಲಾ ದಾಖಲೆಗಳನ್ನ ಸಿಬಿಐಗೆ ಹಸ್ತಾಂತರಿಸಲು ಆದೇಶವನ್ನು ಹೊರಡಿಸಲಾಗಿದೆ. ಇಲ್ಲಿಯವರೆಗೂ ಕೂಡ ಏನೇನು ಪ್ರಾಥಮಿಕವಾಗಿ ಅಥವಾ ಕೆಲವೇನು ಎವಿಡೆನ್ಸ್ಗಳಿದಾವೆ ಅದೆಲ್ಲವನ್ನೂ ಈಗ ಸಿಬಿಐಗೆ ನೀಡಬೇಕು ಅಂತೇಳಿ ಆದೇಶವನ್ನ ಹೊರಡಿಸಿದೆ ಹೈಕೋರ್ಟ್. ಹಗರಣದ ಸಂಪೂರ್ಣ ತನಿಖೆ ಮಾಡುವಂತೆ ಸಿಬಿಐಗೆ ಸೂಚನೆಯನ್ನ ಕೊಟ್ಟಿದೆ. ತನಿಖೆಯ ಪ್ರಗತಿ ಮಾಹಿತಿಯನ್ನ ನೀಡಲು ಕೂಡ ನಿರ್ದೇಶನವನ್ನ ನೀಡಿದೆ. ಶಾಸಕ ಯತ್ನಾಳ್, ಮಾಜಿ ಸಚಿವ ಲಿಂಬಾವಳಿ ಸಲ್ಲಿಸಿದಂತ ಅರ್ಜಿಗೆ ಈಗ ಮನ್ನಣೆಯನ್ನ ಕೊಟ್ಟಿದೆ ಹೈಕೋರ್ಟ್. ಅರ್ಜಿ ವಿಚಾರಣೆಯನ್ನ ಮಾಡಿದ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಇದನ್ನ ಸೂಕ್ತ ಹೈಕೋರ್ಟ್ ಹೇಳಿರೋ ಹಂಗೆ ಸಿಬಿಐ ತನಿಖೆ ಮಾಡೋದೇ ಸೂಕ್ತ ಅಂತೇಳಿ ಹೇಳಿದೆ. ಒಟ್ಟಾರೆ ಈ ಪ್ರಕರಣದಲ್ಲಿ ನಾಗೇಂದ್ರ ಅವರಿಗೆ ಇನ್ನೇನೆಲ್ಲ ಸಂಕಷ್ಟ ಎದುರಾಗುತ್ತೆ ನೋಡಬೇಕು. ಈ ಸರ್ಕಾರದ ಬೇರೆ ಯಾರಿಗೆಲ್ಲ ಇದು ಉರುಳಾಗತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಈಗ ಸಿಬಿಐಗೆ ನೀಡಬೇಕು ಅಂತೇಳಿ ಆದೇಶವನ್ನ ಹೊರಡಿಸಿದೆ ಹೈಕೋರ್ಟ್. ಹಗರಣದ ಸಂಪೂರ್ಣ ತನಿಖೆ ಮಾಡುವಂತೆ ಸಿಬಿಐಗೆ ಸೂಚನೆಯನ್ನ ಕೊಟ್ಟಿದೆ. ತನಿಖೆಯ ಪ್ರಗತಿ ಮಾಹಿತಿಯನ್ನ ನೀಡಲು ಕೂಡ ನಿರ್ದೇಶನವನ್ನ ನೀಡಿದೆ. ಶಾಸಕ ಯತ್ನಾಳ್, ಮಾಜಿ ಸಚಿವ ಲಿಂಬಾವಳಿ ಸಲ್ಲಿಸಿದಂತ ಅರ್ಜಿಗೆ ಈಗ ಮನ್ನಣೆಯನ್ನ ಕೊಟ್ಟಿದೆ ಹೈಕೋರ್ಟ್. ಅರ್ಜಿ ವಿಚಾರಣೆಯನ್ನ ಮಾಡಿದ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಇದನ್ನ ಸೂಕ್ತ ಹೈಕೋರ್ಟ್ ಹೇಳಿರೋ ಹಂಗೆ ಸಿಬಿಐ ತನಿಖೆ ಮಾಡೋದೇ ಸೂಕ್ತ ಅಂತೇಳಿ ಹೇಳಿದೆ. ಒಟ್ಟಾರೆ ಈ ಪ್ರಕರಣದಲ್ಲಿ ನಾಗ